ಶ್ರೀನಿವಾಸಪುರ ಪೊಲೀಸ್ ಠಾಣೆ ನವೀಕರಣ ಮತ್ತು ಸನ್ಮಾನ ಕಾರ್ಯಕ್ರಮವು ದಿನಾಂಕ 27-3-2024ರಂದು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಸಾಂಪ್ರದಾಯಿಕವಾಗಿ ಪೂಜೆ, ಹೋಮ, ಯಜ್ಞಗಳೊಂದಿಗೆ ಪ್ರಾತಃ ಕಾಲದಿಂದ ಸಂಜೆಯ ತನಕ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಳು ಮಾನ್ಯ ಶ್ರೀ ಎಂ ನಾರಾಯಣ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಪದ್ಮ ಬಸಂತಪ್ಪ, ಜಿಲ್ಲೆಯ ಎಲ್ಲ ಅಧಿಕಾರದ ವರ್ಗದವರು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಜಿಲ್ಲಾ ಎಸ್ಪಿ ನಾರಾಯಣ್ ಮಾತನಾಡಿ, ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ಸುಮಾರು ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಆದರೆ ಪೊಲೀಸ್ ಠಾಣೆಯು ಆಕರ್ಷಣೆಯಾಗಿ ಕಾಣುತ್ತಿಲ್ಲ. ಶ್ರೀಯುತ MB Goravanakulla sub inspector police ಠಾಣೆಯು ಹಾಗೂ ಸುತ್ತಲೂ ಸಸ್ಯಗಳು ನೆಟ್ಟು ಸುಣ್ಣ ಬಣ್ಣಗಳಿಂದ ಆಕರ್ಷಣೆ ಮಾಡಿರುವುದು ಹೆಮ್ಮೆಯಿಂದ ಹೇಳಿಕೊಳ್ಳುವ ವಿಷಯವಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಕೋಲಾರ ಜಿಲ್ಲೆಯ ಪೊಲೀಸ್ ಠಾಣೆಗಳಿಗೆ 12 ಬೊಲೆರೋ ವಾಹನಗಳು ಮಂಜೂರು ಮಾಡಿಕೊಟ್ಟಿರುತ್ತಾರೆ ಹಾಗೂ ಪೊಲೀಸ್ ಕ್ವಾರ್ಟರ್ಸ್ಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಂತರ ಜಿಲ್ಲಾಧಿಕಾರಿಗಳು ಮಾತನಾಡಿ, ಕೋಲಾರ ಜಿಲ್ಲೆಯು ಒಟ್ಟಾರೆಯಾಗಿ ಸರ್ಕಾರಿ ಕಚೇರಿಗಳು, ಗ್ರಾಮಗಳಲ್ಲಿ ನೆಮ್ಮದಿಯ ಜೀವನ ಮಾಡಲು ಎಲ್ಲರೂ ಸಹಕಾರದೊಂದಿಗೆ ಉತ್ತಮ ಜೀವನ ಮಾಡಬೇಕು. ಜಿಲ್ಲಾ ಸಿಇಒ ಪದ್ಮ ಬಸಂತಪ್ಪ ಮಾತನಾಡಿ, ಕೋಲಾರ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಈಗ ನಡೆಯುವ ಕಾಲ ಬಂದಿದೆ. ತಾವುಗಳು ತಮ್ಮ ಹಕ್ಕು ಮತ ಹಾಕುವ ಮೂಲಕ ಒಳ್ಳೆಯ ನಾಯಕನನ್ನು ತಾವು ಆರಿಸಿಕೊಳ್ಳಬೇಕು. ಜಿಲ್ಲೆಯಲ್ಲಿ 100ಕ್ಕೆ 100 ಮತ ಚಲಾಯಿಸಬೇಕೆಂದು ಸಲಹೆಗಳನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಸ್ವಾಗತ ಕೋರಿದವರು ಶ್ರೀಯುತ ರಾಮಚಂದ್ರರವರು ಕೋರಿದರು.
ಅವರಲ್ಲಿದೆ. ಅವರ ಕಚೇರಿಯನ್ನು ನೋಡಬೇಕು. ಅವರು ಬೆಳಗ್ಗೆ ಎದ್ದರೆ ಎಲ್ಲಿಂದ, ಯಾವ ಇಲಾಖೆಯಿಂದ ಏನು ಕೆಲಸ ಮಾಡಿಸ್ಬೇಕು, ಎಲ್ಲಿಂದ ಹೇಗೆ ರಿಸೋರ್ಸಸನ್ನು ಮೊಬಿಲೈಸ್ ಮಾಡಬೇಕು, ಯಾರಿಂದ ಯಾವ ಕೆಲಸವನ್ನು ತೆಗಿಬೇಕು ಎನ್ನುವಂಥ ಚಾಕಚಕ್ಯತೆ ಅವರಲ್ಲಿದೆ. ಅವರ ಒಂದು ಕನ್ಸರ್ನ್ ಏನಿದೆ, ಇವತ್ತು ನೀವು ನೋಡಿರ್ಬೋದು ಅವರ SP ಕಚೇರಿಯನ್ನು. ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಬಂದಾಗ ಅವರ ಒಂದು ವಿಡಿಯೋ ಕಾನ್ಫರೆನ್ಸ್ ರೂಮನ್ನು ನೋಡಿಬಿಟ್ಟು, ಮೀಟಿಂಗ್ ಹಾಲನ್ನು ನೋಡಿ ಒಂದು ಮಾತನ್ನು ಹೇಳಿದ್ರು, ನಮ್ಮ DG office ಇಲ್ಲ ಈ ರೀತಿ ಫೆಸಿಲಿಟಿ ಕೋಲಾರದಲ್ಲಿ. ಸೊ ಆ ರೀತಿ ಪ್ರತಿಯೊಂದು ಕಡೆ ಆಫೀಸ್ಗಳನ್ನು ಮೇಂಟೈನ್ ಮಾಡೋದು, ಹೈಜೀನ್ ಮೇಂಟೈನ್ ಮಾಡೋದು, ವಾತಾವರಣ ಉತ್ತಮವಾಗಿ ಪಡಿಸುವುದು, ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಯಾರೂ ಈ ಒಂದು ಇಷ್ಟು ವೆಹಿಕಲ್ ತಗೊಂಡಿಲ್ಲ. ಕಳೆದ 12 ವೆಹಿಕಲ್ಗಳನ್ನು ಇವರು ನಮ್ಮ ಈ ಒಂದು ಕೋಲಾರ ಜಿಲ್ಲೆಯ ಪ್ರತಿನಿಧಿಗಳಿಂದ ತೆಗೆದುಕೊಂಡು ಆ ಒಂದು ಇಲಾಖೆಗೆ ಕೊಟ್ಟಿದ್ದಾರೆ. ಸೊ ಹೀಗೆ ಇವರು ಪ್ರತಿಯೊಂದು ಆಸಕ್ತಿ ವಹಿಸಿ ಕೆಲಸವನ್ನು ಮಾಡುವಾಗ ನಮ್ಮ ಅಧೀನದ ಸಿಬ್ಬಂದಿಯು ಸಹ ಅದೇ ದಾರಿಯಲ್ಲಿ ನಡೀತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಶ್ರೀನಿವಾಸಪುರ ಇನ್ಸ್ಪೆಕ್ಟರ್ ಅವರು. ಸೊ ಇವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಪ್ರತಿಯೊಬ್ಬರು ಆ ರೀತಿ ಒಬ್ಬ ಅಧಿಕಾರಿ ಮನಸ್ಸು ಮಾಡಿದ್ರೆ, ಯಾಕಂದರೆ ನೀವು ನೋಡಿದ್ದೀರಾ ಎಷ್ಟು ಅಧಿಕಾರಿಗಳು ಬಂದು ಹೋದರು, ಎಷ್ಟು ಇನ್ಸ್ಪೆಕ್ಟರ್ಗಳು ಬಂದು ಹೋದರು, ಎಷ್ಟು ಜನ ಆಫೀಸರ್ಸ್ ಇದ್ದೋಗಿದ್ದಾರೆ, ಅದೇ ಸೀಟಲ್ಲಿ ಕೂತಿದ್ದಾರೆ, ಅದೇ ರೂಮಲ್ಲಿದ್ದಾರೆ, ಅದೇ ಬಿಲ್ಡಿಂಗಲ್ಲಿ ಬಂದರು ಹೋದರು. ಆದರೆ ಇವರು ಇಲ್ಲಿ ಬಂದ ಮೇಲೆ ಆ ಒಂದು ಜಸ್ಟ್ ಅವರು ನಾರಾಯಣ ಅವರು ಬಂದು ವಿಸಿಟ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ರೀತಿ ಇರಬಾರ್ದು ಅಂತ ಒಂದೇ ಮಾತು ಹೇಳಿರೋದು, ಅದು ಇವತ್ತು ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಸೊ ಪದ್ಮ ಅವರೇ, ನಾರಾಯಣ ಅವರೇ, ಮತ್ತು ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂಥ ಸಭಿಕರೇ, ನಾನು ಶ್ರೀನಿವಾಸಪುರ ಫಸ್ಟ್ ಭೇಟಿ ಮಾಡಿದಾಗ ಈ ಒಂದು ಕ್ಯಾಂಪಸ್ಸಲ್ಲಿ ಬಂದೆ, ತುಂಬ ಬೇಸರ ಆಯಿತು. ಇನ್ಕ್ಲೂಡಿಂಗ್ ಮೈ ತಾಲೂಕು ಆಫೀಸನ್ನು ನೋಡಿದಾಗ ನಮ್ಮ ತಾಲೂಕು ಕಚೇರಿ ಆ ಇದ್ದಂಥ ಪರಿಸ್ಥಿತಿ, ಮತ್ತು ಈ ಕಡೆನೂ ನಾನು ಬಂದು ಹೋಗಿದ್ದೆ. ನಮ್ಮ ಇನ್ಸ್ಪೆಕ್ಟ್ರೇ ಒಂದು ಸರಿ ಕರ್ಕೊಂಡು ಬಂದಿದ್ದರು, ಇಲ್ಲಿ ಬನ್ನಿ ಸರ್ ಒಂದು ಸ್ಟೇಷನ್ ನೋಡಿ ನಮ್ಮದು ಇಲ್ಲೇ ಇದೆ ಅಂತ. ಅದು ಪುರಾತನ ಕಾಲದ ಪೊಲೀಸ್ ಸ್ಟೇಷನ್ ಟೈಪೇ ಇತ್ತು. ಸೊ ಮೊಟ್ಟ ಮೊದಲನೇ ಬಾರಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಾರಾಯಣರವರು ಎಲ್ಲೇ ಹೋಗಲಿ.
ಪ್ಲೇಸು. ಎರಡನೇದು, ಮೇಲೆ ಯಾವುದು ಪ್ಲೇಸನ್ನು ಯೂಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಗೊರವನಕೊಳ್ಳ ಅವರು ಇಲ್ಲಿಗೆ ಬಂದ ನಂತರ ಏನಾದರೂ ಮಾಡಿ ಪಬ್ಲಿಕ್ ಸ್ಟೇಷನ್ಗಳಿಗೆ ಬಂದು ಕೂತ್ಕೊಳ್ಳೋ ಥರ ಆಗಬೇಕು. ಅಲ್ಲಿರುವಂಥ ವಾತಾವರಣ ಸರಿ ಇಲ್ಲ ಅಂತ ಹೇಳಿದ್ರೆ ನಾವೊಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬಂದು ಜನಗಳಿಗೆ ಕೊಡೋಕ್ಕಾಗಲ್ಲ. ಹಾಗಾಗಿ ಒಂದು ಜನಸ್ನೇಹಿಯಾದಂಥ ಒಂದು ಪೊಲೀಸ್ ಸ್ಟೇಷನು ಈ ಸಭಾಂಗಣ ಆಗಬೇಕು ಅಂತ ನಾನು ಹೇಳಿದ್ದೆ. ನನ್ನ ಮಾತನ್ನು ತಗೊಂಡು ನಮ್ಮ ಜಿಲ್ಲಾ ಪೊಲೀಸ್ ನಿಧಿಯಿಂದ ನಾವು ಎಷ್ಟು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಬಿಲ್ಸ್ ಸಪೋರ್ಟ್ ಮಾಡಿದ್ವಿ. ಅವರು ಸ್ವಂತ ಮುತುವರ್ಜಿ ವಹಿಸಿ ಇಲ್ಲಿರುವಂತಹ ಅವರೆಷ್ಟು ಮುತುವರ್ಜಿ ಅಂದರೆ, ನಿನ್ನೆ ಮೊನ್ನೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಪೈಪಲ್ಲಿ ನೀರು ಹಾಕಿ ಗುಡಿಸೋ ಮಟ್ಟದಕ್ಕೂ ಸಹ ಇನ್ಸ್ಪೆಕ್ಟ್ರೇ ಬಂದು ಇಲ್ಲಿ ಕೂತ್ಕೊಂಡು ಇಲ್ಲಿರುವಂಥ ಪ್ರತಿಯೊಂದು ಸಿಬ್ಬಂದಿನ ಹುರಿದುಂಬಿಸೋದಕ್ಕೆ ಇವತ್ತಿಷ್ಟು ನೀಟಾಗಿ ಪೊಲೀಸ್ ಸ್ಟೇಷನ್ ಆಗಿದೆ. ನಾನು ಅನ್ಕೊಂಡಿದ್ದೀನಿ ಪೊಲೀಸ್ ಸ್ಟೇಷನ್ ಆಗಿದೆ ಅಂತ. ಇಲ್ಲಿರೋಂಥ ಪಬ್ಲಿಕ್ ಹೇಳಬೇಕು, ಈಗ ಹೆಂಗಿದೆಯಪ್ಪ ಸ್ಟೇಷನು?
ವೋಟ್ ಮಾಡಬೇಕು ಈ ವರ್ಷದಲ್ಲಿ. ಹಾಗಾಗಿ ತಾವು ಎಲ್ಲರೂ ಅದಕ್ಕೆ ಸಾಥ್ ಕೊಡಬೇಕು. ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ತಾವೂ ವೋಟ್ ಮಾಡಬೇಕು. ತಮಗೆ ಯಾವ್ಯಾವ ರೀತಿಯಲ್ಲಿ ವೋಟಿಂಗ್ ಅವಕಾಶ ಇರುತ್ತೆ ಅದನ್ನು ಬಳಸ್ಕೋಬೇಕು. ಅದರೊಂದಿಗೆ ನಮ್ಮ ಪ್ರತಿಯೊಂದು ಜನರನ್ನ ವೋಟ್ ಹಾಕೋ ರೀತಿಯಲ್ಲಿ ನಾವು ಪ್ರೇರೇಪಿಸಿ ಅವರು ಬಂದು ಬೂತಿಗೆ ಬಂದು ವೋಟ್ ಹಾಕೋ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ಅವರಿಂದ ಬಹಳಷ್ಟು ನಾವು ಕಲಿತಾ ಇದ್ದೀವಿ. ಸರ್ನು ಇಲೆಕ್ಷನ್ನಲ್ಲೂ ನಾವು ಬೇರೆ ಯಾವುದೇ ಜಿಲ್ಲೆ ರೆಡಿ ಆಗಿರಲ್ಲ ಅಷ್ಟು ನಾವು ಒಂದು 10 ಪಟ್ಟು ಮುಂದೆ ಚುನಾವಣೆಗೆ ರೆಡಿಯಾಗಿ ತಯಾರಿ ಮಾಡಿಕೊಂಡು ನಾವು ರೆಡಿಯಾಗಿ ನಿಂತಿದ್ದೀವಿ. ಅದೇ ರೀತಿಯಲ್ಲಿ ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಏನು ನಮ್ಮ ಫೀಲ್ಡಲ್ಲಿ FS SST teams ಇದೆ, ಫೀಲ್ಡಲ್ಲಿ ಏನು ಇದಾಗ್ತಾ ಇದೆ ನೋಡ್ತಾ ಇದ್ದೀವಿ. ದಿನ ಏನಾದರೂ ಒಂದು ಆ್ಯಕ್ಟಿವಿಟಿ, ಇಲೆಕ್ಷನ್ ಇನ್ನೂ ಬಿಸಿನೇ ಬಂದಿಲ್ಲ. ನಾವು ಯಾರೇ ಪಾಲಿಟಿಷಿಯನ್ಸ್ ರಿಪ್ರೆಸೆಂಟೇಟಿವ್ ಸಿಕ್ಕಾಗೆಲ್ಲ ಅದೇ ಅಂತೀವಿ, ನಾವೇ ಇಲೆಕ್ಷನ್ ಮಾಡ್ತಿದ್ದೀರಪ್ಪ, ನೀವು ಯಾವಾಗ ಎಲೆಕ್ಷನ್ ಮಾಡ್ತೀರಾ, ಅದು ಕಾಣಿಸ್ತಿಲ್ಲ ನಿಮ್ಮ ಕಡೆಯಿಂದ ಅಂತ. ಬಟ್ ಅದು ಆಗ್ತಾ ಇದೆ. ಈಗ ನಾಳೆಯಿಂದ ನಾಮಿನೇಷನ್ಸ್ ಎಲ್ಲ ಶುರು ಆಗುತ್ತೆ. ಸೊ ಬಿರುಸು ಶುರು ಆಗುತ್ತೆ. ಇನ್ಮೇಲೆ ನಾವೆಲ್ಲರೂ ನಮ್ಮ ಕರ್ತವ್ಯದಲ್ಲಿ ಹೆಚ್ಚು ತೊಡ್ಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ಸ್ವೀಪಲ್ಲೂ ತಾವು ತೊಡ್ಕೋಬೇಕು. ನಾವು ನನ್ನ ಆಶಯ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.